ಯಾರೋ ಹೇಳ್ತಾರೆ ನೆಗಡಿ ಬಂತು ಅಂದ್ರೆ, ಹೌದಾ, ಆ ಡಾಕ್ಟರ್ ಹೋಗಪ್ಪ, ಒಂದೇ ಸತಿ 5 ಇಂಜೆಕ್ಷನ್ ಕೊಟ್ಬಿಟ್ಟು ಮಧ್ಯಾಹ್ನಕ್ಕೆ ಮೇಲ್ ಮಾಡ್ಬಿಡ್ತಾರೆ, ವಾಸಿ ಮಾಡ್ಬಿಡ್ತಾರೆ ಒಂದ್ ಮಧ್ಯಾಹ್ನಕ್ಕೆ. ಆಮೇಲೆ ಇನ್ನೊಬ್ಬ ಬಂದು ಹೇಳ್ತಾನೆ, ಆ ಡಾಕ್ಟರ್ ಬೇಡ ನೋಡು, ಇಲ್ಲಿ ಆ ಸಂದ ಆ ಗಲ್ಲಿನಲ್ಲಿ ಅವರು ತುಂಬಾ ಓದ್ಕೊಂಡವ್ರೆ, ಅವ್ರ ಹತ್ರಕ್ಕೆ ಹೋಗ್ಬಿಡು, ಅವ್ರೊಂದು ಗ್ಲೂಕೋಸ್ ಹಾಕ್ಬಿಟ್ಟು ಇನ್ನೊಂದು ಹಾಕ್ಬಿಟ್ಟು ನಿನ್ಗೆ ಒಂದೇ ಮಧ್ಯಾಹ್ನದಲ್ಲಿ. ಎಲ್ಲ ಒಂದು ಕಾಯಿಲೆಗಳಿಗೆ ಪ್ರಕೃತಿ ಸಹಜವಾಗಿ ಹಲವಾರು ಮದ್ದುಗಳು ಪ್ರಕೃತಿ ಸಹಜವಾಗಿರ್ತವೆ. ಆ ಮದ್ದುಗಳ ಬಗ್ಗೆ ನಮ್ಮ ಹಿರಿಯರಿಗೆ ಗೊತ್ತಿತ್ತು, ನಾವೀಗ ಎಲ್ಲ ಮರ್ತ್ಕೊಂಡ್ಬಿಟ್ಟಿದೀವಿ. ಅದನ್ನ ಜ್ಞಾಪಿಸುವಂತ ಒಂದು ಹಾಡಿದು ಮನೆ ಮದ್ದು. ಹೇಳ್ತಾರೆ ಹಿತ್ತಿಲ ಗಿಡ ಮದ್ದಲ್ಲ ಅಂತ. ಈ ಗಾದೆ ಮಾತನ್ನ ತುಂಬಾ ಜನ ಅನರ್ಥ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹಿತ್ತಿಲ ಗಿಡ ಮದ್ದಲ್ಲ, ನಮ್ಮ ಹಿತ್ತಲಲ್ಲಿ ಗಿಡ ಇದೆ ಅಂದ್ರೆ ಅದು ಮದ್ದಲ್ಲ, ಔಷಧಿ ಅಲ್ಲ ಅಂತ. ಅವರು ಟೀಕಸ್ನ ಹೇಳಿರುವಂತ ಗಾದೆ ಅದು. ಹಿತ್ತಿಲ ಗಿಡದಲ್ಲೇ ಮದ್ದಿದೆ, ಆದ್ರೆ ನಿಮಗೆ ಅದಷ್ಟು ಗೊತ್ತಾಗ್ತಿಲ್ವಾ ಅಂತ ಹಿರಿಯರು ಮಾಡಿರುವಂತ ಗಾದೆ ಅದು. ಹಿತ್ತಿಲ ಗಿಡದಲ್ಲೇ ಮದ್ದಿದೆ, ನಿಮ್ಗೆ ಅದರ ಅರಿವು ಬರ್ತಾ ಇಲ್ಲ ಅಂತ. ಇದು ಮನೆ ಮದ್ದು ಅಂತ. ಕುಂತ್ರೆ ನಿಂತ್ರೆ ಡಾಕ್ಟರ್ ಹತ್ರ ಓಡ ಬ್ಯಾಡ್ರೋ, ಕುಂತ್ರೆ ನಿಂತ್ರೆ ಡಾಕ್ಟರ್ ಹತ್ರ ಓಡ ಬ್ಯಾಡ್ರೋ, ಮನೆ ಮದ್ದು ಅಂಗೈಲಿದ್ರೆ ಚಿಂತೆಯಾಗ್ರೋ, ಮನೆ ಮದ್ದು ಅಂಗೈಲಿದ್ರೆ ಚಿಂತೆಯಾಗ್ರೋ, ಕುಂತ್ರೆ ನಿಂತ್ರೆ ಡಾಕ್ಟರ್ ಹತ್ರ ಓಡ ಬ್ಯಾಡ್ರೋ, ಮನೆ ಮದ್ದು ಅಂಗೈಲಿದ್ರೆ ಚಿಂತೆಯಾಗ್ರೋ, ನೆಗಡಿ ಶೀತ ಕೆಮ್ಮು ಅಂದ್ರೆ ನಡುಗ ಬ್ಯಾಡ್ರೋ, ನೆಗಡಿ ಶೀತ ಕೆಮ್ಮು ಅಂದ್ರೆ ನಡುಗ ಬ್ಯಾಡ್ರೋ, ದೊಡ್ಡ ಪತ್ರೆ ಜೇನುತುಪ್ಪ ಕುಡಿದು ನೋಡ್ರೋ, ದೊಡ್ಡ ಪತ್ರೆ jenu tuppa ಕುಡಿದು ನೋಡ್ರೋ, ಹೊಟ್ಟೆ ಬಾಧೆ ಬಂದದ್ದಾದ್ರೆ ಹೆದರ ಬ್ಯಾಡ್ರೋ, ಹೊಟ್ಟೆ ಬಾಧೆ ಬಂದದ್ದಾದ್ರೆ ಹೆದರ ಬ್ಯಾಡ್ರೋ, jeerige kashaya ಮಾಡಿ ಕುಡಿದು ನೋಡ್ರೋ, jeerige kashaya ಮಾಡಿ ಕುಡಿದು ನೋಡ್ರೋ, ಕಫಕ್ಕೇನು ಮದ್ದಿಲ್ವೇ ಕೇಳಬ್ಯಾಡ್ರೋ, ಕಫಕ್ಕೇನು ಮದ್ದಿಲ್ವೇ ಕೇಳಬ್ಯಾಡ್ರೋ, menasu shunti ಕಷಾಯ ಮಾಡಿ ಕುಡಿದು ನೋಡ್ರೋ, menasu shunti ಕಷಾಯ ಮಾಡಿ ಕುಡಿದು ನೋಡ್ರೋ, ಕುಂತ್ರೆ ನಿಂತ್ರೆ ಡಾಕ್ಟರ್ ಹತ್ರ ಓಡ ಬ್ಯಾಡ್ರೋ, ಮನೆ ಮದ್ದು ಅಂಗೈಲಿದ್ರೆ ಚಿಂತೆಯಾಗ್ರೋ, ಬಹಳವೇನು ಭಯಕ್ಕೇನು ಏನು ಗೋಡ್ರೋ, ಬಹಳವೇನು ಭಯಕ್ಕೆ ಏನು ಗೋಡ್ರೋ,
ತುಳಸಿ ಎಲೆಯ ಸೇವನೆ ಮಾಡಿ ಆಮೇಲೆ ಹೇಳ್ರು.
ತುಳಸಿ ಎಲೆಯ ಸೇವನೆ ಮಾಡಿ ಆಮೇಲೆ ಹೇಳ್ರೋ, ಬಾಯಾರಿಕೆಯೇ ಇಲ್ಲವೆಂದು ಮರಗ ಬ್ಯಾಡ್ರೋ, ಬಾಯಾರಿಕೆಯೇ ಇಲ್ಲವೆಂದು ಮಲಗಬ್ಯಾಡ್ರೋ, ಬೆಲ್ಲದ ಸವಿಯ ಸವಿಯುತ್ತ ಸುಧಾರಿಸಿಕೊಳ್ಳ್ರೋ, ಬೆಲ್ಲದ ಸವಿಯ ಸವಿಯುತ್ತ ಸುಧಾರಿಸಿಕೊಳ್ಳ್ರೋ. ಪಿತ್ತವಾದ್ರೆ ಚಹಾ ಸೇವನೆ ಬಿಟ್ಟು ಬಿಡ್ರೋ, ಪಿತ್ತವಾದ್ರೆ ಚಹಾ ಸೇವನೆ ಬಿಟ್ಟು ಬಿಡ್ರೋ. ಉಷ್ಣವಾದ್ರೆ ಕಾಫಿ ಕುಡಿಯೋದ್ ಬಂದು ಮಾಡ್ರೋ, ಉಷ್ಣವಾದ್ರೆ ಕಾಫಿ ಕುಡಿಯೋದ್ ಬಂದು ಮಾಡ್ರೋ. ಕುಂತ್ರೆ ನಿಂತ್ರೆ ಡಾಕ್ಟರ್ ಹತ್ರ ಓಡ ಬ್ಯಾಡ್ರೋ, ಮನೆ ಮದ್ದು ಅಂಗೈಲಿದ್ದೆ ಚಿಂತೆ ಯಾಕ್ರೋ. ಬಹುಮೂತ್ರಕ್ಕೆ ದಾಲ್ಚಿನ್ನಿ ಮದ್ದು ಕಂಡ್ರೋ, ಬಹುಮೂತ್ರಕ್ಕೆ ದಾಲ್ಚಿನ್ನಿ ಮದ್ದು ಕಂಡ್ರೋ. ಮೂತ್ರ ತಡೆಗೆ ಮತ್ತೆ jeerige kashaya ಮಾಡ್ರೋ, ಮೂತ್ರ ತಡೆಗೆ ಮತ್ತೆ jeerige kashaya ಮಾಡ್ರೋ. madhumeha ಕ್ಕೆ ರಾಗಿ ಮುದ್ದೆ ಮೆದ್ದು ನೋಡ್ರೋ, madhumeha ಕ್ಕೆ ರಾಗಿ ಮುದ್ದೆ ಮೆದ್ದು ನೋಡ್ರೋ. moolavyadhi ಗೆ ಎಳ್ಳು ಸೇವನೆ ನಿತ್ಯ ಮಾಡ್ರೋ, moolavyadhi ಗೆ ಎಳ್ಳು ಸೇವನೆ ನಿತ್ಯ ಮಾಡ್ರೋ. ಕುಂತ್ರೆ ನಿಂತ್ರೆ ಡಾಕ್ಟರ್ ಹತ್ರ ಓಡ ಬ್ಯಾಡ್ರೋ, ಅಂಗೈಲೇ ಮದ್ದಿದ್ರೆ ಚಿಂತೆ ಯಾಕ್ರೋ.
ವಾಂತಿಯಾದ್ರೆ
ವಾಂತಿಯಾದ್ರೆ ವಾಂತಿಯಾದ್ರೆ ಎಳ್ನೀರಕ್ಕೆ ಎದರ ಬ್ಯಾಡ್ರೋ, ವಾಂತಿಯಾದ್ರೆ ಎಳ್ನೀರಕ್ಕೆ ಎದರ ಬ್ಯಾಡ್ರೋ. ಭೇದಿಯಾದ್ರೆ ಅನ್ನ ಮಜ್ಜಿಗೆ ಊಟ ಮಾಡ್ರೋ, ಭೇದಿಯಾದ್ರೆ ಅನ್ನ ಮಜ್ಜಿಗೆ ಊಟ ಮಾಡ್ರೋ. ಹಲ್ಲಿನ ಬೇನೆಗೆ ದಾಳಿಂಬೆ ಸಿಪ್ಪೆ ಕಷಾಯ ಮಾಡ್ರೋ, ಹಲ್ಲಿನ ಬೇನೆಗೆ ದಾಳಿಂಬೆ ಸಿಪ್ಪೆ.